ಎಲ್ಲಿಂದ ಬಂದಿದ್ದೀರಾ?
ನಾವು ಹಾವೇರಿ ಅಂತಣ್ಣ. ಹಾವೇರಿ ನಮ್ದು ಅಲ್ಲಿ ಕೊರಗೂರೋಣಿ ಅಂತಣ್ಣ, ಜಿಲ್ಲಾ ಗುರುಬನ್ ಹತ್ರ. ಅಲ್ಲಿಂದ ನಾವು ಅಭಿಮಾನಿಗಳು ಬಂದಿದ್ದೇವಣ್ಣ. ನಿನ್ನೆ ನೈಟ್ ಬಿಟ್ಟಿದ್ದೇವಣ್ಣ. ನಿನ್ನೆ ನೈಟ್ ಬಿಟ್ಟು ಇವಾಗ ಇಲ್ಲಿ ಬಂದಿದ್ದೇವೆ.
ಏನ್ರಲ್ಲಿ ಬಂದ್ರಿ?
ನಾವು ಟ್ರೈನಿಗೆ ಬಂದಿವಣ್ಣ. ಟ್ರೈನಿಗೆ ಬಂದು ನಮ್ಮ ಹುಡುಗರೆಲ್ಲ ಗಾಡಿ ಮಾಡ್ಕೊಂಡು ಇವತ್ತು ನೈಟ್ ಬರ್ತೇವೆ ಅಂದ್ರಣ್ಣ. ನಾವು ಅದಕ್ಕೆ ಒಂದು ದಿವಸ ಮುಂಚೆನೇ ಬರ್ತೇವೆ ಅಂತ ಬಂದಿದ್ದೇವಣ್ಣ.
ಓಕೆ.
ಇವತ್ತು ಬೆಳಗ್ಗೆ ಬಂದು ಇಲ್ಲಿಗೆ ಸೀದಾ ಬಂದೇವಣ್ಣ.
ಹ್ಞೂ ಹ್ಞೂ ಅಲ್ಲಿ ಎಷ್ಟು ಗಂಟೆಗೆ ಬಿಟ್ರಿ?
ಅಲ್ಲಿ ನೈಟು ರಾತ್ರಿ 11:30 ಟ್ರೈನಿಗೆ ಬಿಟ್ಟಿದ್ದೇವಣ್ಣ.
ಹಾಂ, 11:30ಗೆ.
ಬೆಳಿಗ್ಗೆ 7 ಗಂಟೆ ಇದ್ವಿ ಅಣ್ಣ. 7 ಗಂಟೆಲಿದ್ದು ಹಂಗೆ ಸ್ವಲ್ಪ ಪುನೀತ್ ರಾಜ್ಕುಮಾರ್ದು ಇಲ್ಲಿ ದೌಡ್ ಇದು ಇರಲ್ಲ ಅಂದ್ರಲ್ಲ ಅಣ್ಣ, ಹಂಗಾಗಿ ಅಲ್ಲಿ ಹೋಗಿ ಸ್ವಲ್ಪ ಅವ್ರ ದರ್ಶನ ಗಿರ್ಶನ ನೋಡಿ ಆಮೇಲೆ ಇಲ್ಲಿ ಅಣ್ಣನ ಕಡೆ ಭೇಟಿ ಆಗಕ್ಕೆ ನೋಡಿ ಮಾತಾಡ್ಸಕ್ಕಂತ ಬಂದ್ವಿ ಅಣ್ಣ.
ಹ್ಞೂ ಹ್ಞೂ
ಅಣ್ಣನ ಅಭಿಮಾನಿ ಅಣ್ಣ ನಾವು.
ಇದು ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು Duniya Picture ಯಾವಾಗ ನೋಡಿದೆ ನೋಡಿ ಅಣ್ಣ, Duniya ಫಿಲಮಿಂದನೂ ನಾನು ಅಣ್ಣನ ಅಭಿಮಾನಿ ಅಣ್ಣ. ನಾವು ಇವರೆಲ್ಲ ಹುಡುಗರು.
ಹಾಂ, ಓಕೆ.
ಅವ್ನ ಪಿಕ್ಚರ್ ಬಿದ್ದರೆ ಎಲ್ಲ ಊರಲ್ಲಿ ನಾವು ಭಾಳ ಇದು ಮಾಡ್ತೇವಣ್ಣ.
ಓಕೆ, ಓಟ್ಸ್.
ಕಟೌಟ್ ಆತು, ಆಮೇಲೆ ಅನ್ನ ಸಂತರ್ಪಣೆ ಬರ್ತಡೆ ಗಿರ್ತಡೆ ಇದ್ದಾಗ ನಮ್ಮ ಊರಲ್ಲೆಲ್ಲ ಇದು ಮಾಡ್ತೇವಣ್ಣ. ಅನಾಥಾಶ್ರಮದಲ್ಲಿ ಅನ್ನ ಸಂತರ್ಪಣೆ ಮಾಡ್ತೇವೆ.
ಹ್ಞೂ ಹ್ಞೂ
ಅಣ್ಣನ ಹೆಸ್ರ ಮ್ಯಾಗೆ ಎಲ್ಲರೂ ಬಡವ್ರಿಗೆ ಇದು ಮಾಡ್ತೇವಣ್ಣ. ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತೇವೆ, ಸಹಾಯ ಮಾಡ್ತೇವಣ್ಣ.
ಹ್ಞೂ
ಎಲ್ಲ ಮೂವಿನೂ ನೋಡಿದ್ದೀರಾ?
ಎಲ್ಲ ಮೂವಿನೂ ನೋಡಿದೇವಣ್ಣ, ಒಂದು ಮೂವಿನೂ ಬಿಟ್ಟಿಲ್ಲ ಅಣ್ಣ.
ಅಪ್ಪಾಜಿ, ಹಿಂದೆ ಕೈ.
ಹ್ಞೂ ಹ್ಞೂ
ಎಲ್ಲ ದುನಿಯಾದಿಂದ ಹಿಡಿದು ಅಣ್ಣನ ಫಿಲಮು ಇದು RX ಸೂರ್ಯ ಎಲ್ಲಿ ಮಟ್ಟ ಇದ್ದು ಅಣ್ಣ, ಅಲ್ಲಿ ಮಟ್ಟನೂ ಫಿಲಮ್ ನೋಡಿದ್ದೇವಣ್ಣ.
ನಿಮ್ಮ ಟೀಮಲ್ಲಿ ಇನ್ನೂ ಎಷ್ಟು ಜನ ಬರ್ತಾ ಇದ್ದಾರೆ?
ನಮ್ಮ ಟೀಮಲ್ಲಿ ಅಲ್ಲಿಂದ ಇವತ್ತು ನೈಟ್ ಎಷ್ಟು ಜನ ಬರ್ತಿರ್ತಾರೆ ಗೊತ್ತಿಲ್ಲ ಅಣ್ಣ. ಅಲ್ಲಿ APMC ಅಂತ ಇದೆ ಅಣ್ಣ. ಅಲ್ಲಿ ಅವರು ಹುಡುಗರು, ಅವ್ರು ಸಚಿನ, ಅವ್ರು ಮಂಜು ಅಂತ ಇದ್ರಣ್ಣ. ಅಣ್ಣ ಗೊತ್ತವರು, ಅಣ್ಣನ ಕೂಟ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಬರ್ತಾ ಇದ್ದಾರಣ್ಣ. ನಮ್ಮ ಹುಡುಗರು ಇವತ್ತು ನೈಟ್ ಏನೇ ಅವ್ರು ಟ್ರೈನಿಗೆ ಬರ್ಬೋದಣ್ಣ ಹೇಳಿದ್ದಾರೆ, ಬರ್ತೇವೆ ಅಂತೇಳಿ.
ಹ್ಞೂ ಓಕೆ.
ಅದಕ್ಕೆ ನಮ್ಗೆ ಇವತ್ತು ಅಣ್ಣನಿಗೆ ಸ್ವಲ್ಪ ಫ್ರೀಯಾಗಿ ಸಿಗ್ತಾನಲ್ಲ ನೋಡಿ ಫೋಟೋ ಗಿಟೋ ಹೊಡ್ಸ್ಕೊಂಡು ಅಣ್ಣನ ಕರ್ತಾರೆ ಚೆನ್ನಾಗಿ ಸ್ವಲ್ಪ ಮಾತಾಡಿ ಅಂತ ಅದಕ್ಕೆ ಬಂದ್ವಿ ಅಣ್ಣ.
ಹ್ಞೂ ವರ್ಷ ವರ್ಷನೂ ಬರ್ತಿದ್ದೀರಾ?
ವರ್ಷ ವರ್ಷನೂ ಬರ್ತಿದ್ವಿ ಅಣ್ಣ.
ಹಾಂ.
ಅಲ್ಲಿ ಅಣ್ಣಂದು ಮನೇಲಿದ್ದಾಗ ಬಂದಿದ್ವಿ ಅಣ್ಣ. ನಡಕ್ಕೆ ಒಂದು 2 ವರ್ಷ ಬಂದಿಲ್ಲ ಅಣ್ಣ, ಮತ್ತೆ ಇವಾಗ ಬಂದಿದ್ದಣ್ಣ.
ಹ್ಞೂ ಹ್ಞೂ ಹಾಂ, ಓಕೆ.
Duniya ವಿಜಯ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
Duniya ವಿಜಯ್ ಬಗ್ಗೆ ಅಣ್ಣ ನಮಗೆ ಅಭಿಮಾನ ಐತೆ ಅಣ್ಣ. ಅವ್ರ ಮೇಲೆ ಭಾಳ ಪ್ರೀತಿ ಐತೆ ಅಣ್ಣ. ಅವ್ರ ಅಪ್ಪಂತ ಅಭಿಮಾನ ಅಣ್ಣ ನಾವು.
ಹ್ಞೂ
ಅವ್ರು ನಾವು ಏನೇ ಇದ್ರು ಮನೇಲಿ ಆಯ್ತು, ಊರಲ್ಲಿ ಆಯ್ತು, ಮನೇಲಿ ಫಂಕ್ಷನ್ ಮಾಡಿದರೆ ಇವಾಗ ನೋಡ ನಮ್ಮ ಮನೇಲಿ ನಾ ಬರಲಿ ಅಂದ್ರೆ ಮನೇಲಿ ಅಲ್ಲಿ ದೊಡ್ಡದಾಗಿ ಏನಾದ್ರು ಸ್ವಲ್ಪ ಊಟ ಗೀಟ ಮಾಡಿಸಿ ಅಲ್ಲೇ ಬರ್ತಡೇ ಮಾಡ್ಕೊಂಡು ಮಾಡಿದೆ ಅಣ್ಣ.
ಹ್ಞೂ
ಮತ್ತೆ ನನ್ನ ಮನಸ್ಸು ತಡೀಲಿಲ್ಲ, ಅಣ್ಣನ ಕಡೆಯಿಂದ ಬಂದ್ರೆ ಆಯ್ತು ಅಂತ ಎಲ್ಲ ಮಾತಾಡ್ಕೊಂಡು ಹುಡುಗರು ಬಂದ್ವಿ.
ಹಾಂ, ಓಕೆ. ಹಾಂ ಅಪ್ಪಾಜಿ, ಅಣ್ಣನ ಡೈಲಾಗ್ ಒಂದು ಯಾವ್ದಾದ್ರು ಅಣ್ಣನ ಡೈಲಾಗ್ ಕೊಡಿರಿ.
ಅಣ್ಣನ ಡೈಲಾಗ್ ಏನು ಕಪ್ಪಗಿದ್ರು ಹಳೆ ಬಟ್ಟೆ ಹಾಕ್ಕೊಂಬಿಟ್ರೆ ಎಲ್ಲ ಕರಡು ಥರನೇ ಕಾಣ್ತೇವಲ್ಲ, ಬಾ ಬಾ ಇಳಿ ತೆಳಕ್ಕೆ ಬದುಕೋಕೆ ನಂಬಿಕೆ ಬೇಕು ಬಾ.
ಹಾಂ
Duniya Picture ಅಣ್ಣ ಇದು ಅಣ್ಣಂದು.
ಹಾಂ, ಓಕೆ ಓಕೆ, thank you.
ನೀವು ಯಾರನ್ನ
ಹುಟ್ಟುಹಬ್ಬದ ಶುಭಾಶಯ ಹೇಳ್ಬಿಡಿ Duniya.
ಹುಟ್ಟುಹಬ್ಬದ ಶುಭಾಶಯಗಳ Duniya ವಿಜಯಣ್ಣ.
ಹ್ಞೂ ಮಾತಾಡಿ ಚಿನ್ನ.
ಹಾಂ, ಮಾತಾಡಿ ಬಾಸ್ ನೀವು.
ನಮಸ್ತೆ ಸರ್.
ಇಲ್ಲಿ ಬರ್ರಿ ನೀವು.
ಬಿಡಿ ಬಿಡಿ, ಇರ್ಲಿ ಬಿಡಿ.
ಇಲ್ಲ ಇಲ್ಲ, ಹಂಗೆ ಅಲ್ಲೇ ಬರಲಿ.
ಫಸ್ಟ್ ನಮ್ಮ ಬಾಸ್ಗೆ ಹ್ಯಾಪಿ ಬರ್ಡೇ wish ಮಾಡೋಕೆ ಇಷ್ಟಪಡ್ತೇನೆ.
ಹ್ಞೂ
ಸ್ವಲ್ಪ ಮೇಲೆ ಇಟ್ಕೊಳ್ಳಿ. ಹಾಂ.
ನಾನು ಕಮಲಾಪುರ ತಾಲೂಕಿನ ಸ್ವಂತ ಗ್ರಾಮದಿಂದ ಬಂದೆ.
ಜೋರ ಮಾತಾಡಪ್ಪಾಜಿ, ಒಂಚೂರು ಕೇಳಿಸ್ತಿಲ್ಲ.
ಜೋರು ಜೋರು
ಹ್ಞೂ
BMS ಅಪ್ಪಾಜಿ ಅವ್ರಿಂದ ನಾನು ಬಂದಿದ್ದೇನೆ. ಪ್ರತಿ ವರ್ಷ ಬರ್ತೀನಿ. ಆದರೆ 2 ವರ್ಷದಿಂದ ನಾ ಅಲ್ಲಿ ಇದು ಮಾಡಕ್ಕೆ ಬಂದಿಲ್ಲ ರೀ. ಈ ಕಡೆ ಮಾಡತ್ತಾರಂತ ಈ ವರ್ಷ ಹೊಂಟೇನಿ ರೀ. ಅಷ್ಟೇ ನಾ ಇಷ್ಟಪಡಕ್ಕೆ.
ಹ್ಞೂ
ಮಾತಾಡ ಪ್ರಕಾಶಣ್ಣ.
ಒಂದು ಡೈಲಾಗ್ ಕೇಳಬೇಕಾದ್ರೆ
ಡೈಲಾಗ್ ಹೇಳಿರಿ ಒಂದು.
ಅದಕ್ಕೆ.
ಕರೆಕ್ಟಾಗಿ
ಮೈಕ್ ಹಂಗಿಟ್ಕೊಳ್ಳಿ. ಹಾಂ,
ಹ್ಞೂ ಇರಿ ಇರಿ ಇರಿ
ಹ್ಯಾಂಗೆ ಬರುತ್ತೆ ಅಂತಂದ್ರೆ.
ಇರಿ ಒಂದು.
ಇರಿ ಇರಿ.